ಎಳ್ಳಿಗೆ ಎಣ್ಣಿಗೆ ಎಳ್ಳಿಗೆ ಎಣ್ಣಿಗೆ ಆ ಎಳ್ಳಿಗೆ ಎಣ್ಣಿಗೆ ಮಿಂಚುವ ಕಣ್ಣಿಗೆ ಹಂಚುವ ಬೆಲ್ಲದ ಕಣ್ಣೀರೆ. ಮಿರಿ ಮಿರಿ ಮಿಂಚುವ ಸೀರೆಯು ಕುಪ್ಪಸ ತರ ತರ ದೊಡವೆಯ ಬಣ್ಣವಿದೆ, ತರ ತರ ದೊಡವೆಯ ಬಣ್ಣವಿದೆ. ಎಳ್ಳಿಗೆ ಎಣ್ಣಿಗೆ ಆ ಎಳ್ಳಿಗೆ ಎಣ್ಣಿಗೆ ಮಿಂಚುವ ಕಣ್ಣಿಗೆ ಹಂಚುವ ಬೆಲ್ಲದ ಕಣ್ಣೀರೆ. ಮಿರಿ ಮಿರಿ ಮಿಂಚುವ ಸೀರೆಯು ಕುಪ್ಪಸ ತರ ತರ ದೊಡವೆಯ ಬಣ್ಣವಿದೆ, ತರ ತರ ದೊಡವೆಯ ಬಣ್ಣವಿದೆ. ಎಳೆಯರು ಗೆಳೆಯರು ಕುಲು ಕುಲು ನಗುವರು ಕಲಕಲ ಹಚ್ಚಿದ ಹೆಂಗಸರು. ಎಳೆಯರು ಗೆಳೆಯರು ಕುಲು ಕುಲು ನಗುವರು ಕಲಕಲ ಹಚ್ಚಿದ ಹೆಂಗಸರು. ಹಳಬರು ಹೊಸಬರು ಮಕ್ಕಳು ಮರಿಗಳು ಚಕಂದವಾಡುತ್ತ ಕುಳಿತಿಹರು, ಚಕಂದವಾಡುತ್ತ ಕುಳಿತಿಹರು. ಎಳ್ಳಿಗೆ ಎಣ್ಣಿಗೆ ಹೂವ ಕಣ್ಣಿಗೆ ಹಂಚುವ ಬೆಲ್ಲದ ಕಣ್ಣೀರೇ. ಮಿರಿ ಮಿರಿ ಮಿಂಚುವ ಸೀರೆಯು ಕುಪ್ಪಸ ತರ ತರ ದೊಡವೆಯ ಬಣ್ಣವಿದೆ, ತರ ತರ ದೊಡವೆಯ ಬಣ್ಣವಿದೆ. ಹಳ್ಳಿಗೆ ದಿಲ್ಲಿಗೆ ಬಳ್ಳಿ ಬಳ್ಳಿಯಾಗಿ ನೇಹಾದ ನೆಂಟನು ಸುರಿದವರು. ಹಳ್ಳಿಗೆ ದಿಲ್ಲಿಗೆ ಬಳ್ಳಿ ಬಳ್ಳಿಯಾಗಿ ನೇಹಾದ ನೆಂಟನು ಸುರಿದವರು. ಹಸುರಿಗೆ ಕುಸುರಿಗೆ ಹಲವಾರು ಹೆಸರಿಗೆ ಪ್ರೀತಿಯ ಮಳೆಯನ್ನು ಕರೆದವರು.